ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಕಾಮಿಕಾ ಏಕಾದಶಿ ಅದರಿ. ಮತ್ತು ಎಲ್ಲ ಏಕಾದಶಿನೂ ತಮ್ಮದೇ ಆದ ಒಂದು ವೈಶಿಷ್ಟ್ಯತೆಯನ್ನ ಹೊಂದಿರ್ತಾವ. ಅದರೊಳಗೂ ವಿಶೇಷವಾಗಿ ಅಂತಂದ್ರ ಈ ಚಾತುರ್ಮಾಸದೊಳಗ, ಅಂದ್ರೆ ಚಾತುರ್ ಅಂತಂದ್ರೆ ನಮ್ಗೆ ಗೊತ್ತೇ ಆಗ್ಬಿಡ್ತದ, 4 ತಿಂಗಳು. ಈಗ 4 ತಿಂಗಳು ಏನು ಏಕಾದಶಿ ಮಾಡ್ತೀವಿ, ಪೂರ್ಣ ಫಲಗಳು ರೀ ಅವು ಅಷ್ಟೇ ಮಹತ್ವದ್ದು, ಒಂದಕ್ಕಿಂತ ಒಂದು ಅಷ್ಟು ಮಹತ್ವಪೂರ್ಣವಾದ್ದು, ತಮ್ಮದೇ ಆದ ಒಂದು ವೈಶಿಷ್ಟ್ಯತೆಯನ್ನು ಹೊಂದ್ಯಾವ. ಮತ್ತು 12 ತಿಂಗಳು ಏಕಾದಶಿ ಮಾಡಿದ್ರೆ ಎಷ್ಟು ಫಲ ಬರ್ಲಿಕ್ಕಿಲ್ಲ, ಹೌದಿಲ್ರಿ? ನಮ್ಮ ಆರೋಗ್ಯ ಎಲ್ಲದರಿಂದಲೂ ಅಷ್ಟು ಫಲಾನೇ ಅದ. ದರಾಸರಿನೂ ನಾವು ಅದ್ರ ಬಗ್ಗೆ ಡಿಸ್ಕಸ್ ಮಾಡತ್ತೀವಿ, ತಿಳ್ಕೊತೀವಿ, ಹೋಗ್ತೀವಿ. ಇವತ್ತು ನೋಡ್ರಿ, ಈಗ ನೋಡ್ಲಿಕತ್ತದ್ದು ನಮ್ಮ ಮನೆ ಒಳಗಿನ ರಂಗೋಲಿ, ಚಾತುರ್ಮಾಸ ರಂಗೋಲಿ ರೀ. ಮತ್ತು ಏಕಾದಶಿಗೊಮ್ಮೆ ರಂಗೋಲಿ ಹಾಕ್ತೀನಿಲ್ಲ, ಆ ರಂಗೋಲಿ, ಎರಡು ರಂಗೋಲಿಗಳು ಅವರಿ. ಮತ್ತು ಇವತ್ತಿನ ಅಡಿಗೆ ಗದ್ದಲ ಅದು ಇದು ಏನು ಟೆನ್ಷನ್ ಇಲ್ರಿ. ಆರಾಮಾಗಿ ರಂಗೋಲಿ ಸೇವಾ ಸ್ತೋತ್ರ ಇವಿಷ್ಟ ನೋಡ್ರಿ. ಮನಸ್ಸಿಗೆ ಏನೋ ಒಂಥರ ಪೀಸು. ಮತ್ತು ನಾನು ಫುಲ್ ಕಟ್ ಏಕಾದಶಿ ಮಾಡ್ಬೇಕಂತ ತಿಳ್ಕೊಂಡು ಮಾಡ್ಲಿಕತ್ತೀವ್ರಿ. ಮತ್ತು ನೀವು ಹ್ಯಾಂಗೆ ಮಾಡಿದ್ರಿ ಅಂಥೇಳಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇವತ್ತಿನ ರಂಗೋಲಿ ಎಲ್ಲ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಹಂಗೆ ನಾವು ಇಷ್ಟೆಲ್ಲ ಸೇವಾ ಮಾಡಿದ ಕೂಡಲೇ ಒಂದು ಸ್ತೋತ್ರ ಅಂದ್ರೆ ನಾವು ಏನು ಸೇವಾ ಮಾಡಿರ್ತೀವಿ ಅದು ದೇವರಿಗೆ ಮುಟ್ಲಿಕ್ಕೆ ಇದು ಒಂದು ಸ್ತೋತ್ರ ರೀ. ಮಧ್ವೇಶಾರ್ಪಣಮಸ್ತು. ಈ ಸ್ತೋತ್ರ ಒಂದು ಸಾರಿ ನಾ ಹೇಳ್ತೀನಿ, ನೀವು ಕೇಳ್ರಿ. ಬೇಕಂದ್ರೆ ನೀವು ಕಮೆಂಟ್ ಮಾಡಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ ರೀ. ಅದನ್ನೂ ಸಾಯಂಕಾಲ ರೀ, ಈಗ ಸದ್ಯಕ್ಕೆ ಹಾಕ್ರಿ ಹಾಕ್ರಿ ಅನ್ಲಿಕ್ಕೆ ಹೋಗ್ಬೇಡ್ರಿ. ಮಧ್ವೇಶಾರ್ಪಣ ಮಧ್ವೇಶಾರ್ಪಣ ಮಧ್ವೇಶಾರ್ಪಣಮಸ್ತು. ಶುದ್ಧ ಶ್ರುತಿ ಪದ್ಧತಿ ನಡೆಸುವೆ ಮಧ್ವೇಶಾರ್ಪಣಮಸ್ತು. ವಂದಿಸುವೆನು ಗೋವಿಂದನ ಚರಣಕ್ಕೆ ಮಧ್ವೇಶಾರ್ಪಣಮಸ್ತು. ಇಂದು ಕರಂಗಳ ವಂದಿಸಿ ಪ್ರಾರ್ಥನೆ ಮಧ್ವೇಶಾರ್ಪಣಮಸ್ತು. ಅಂಬುಜನಾಭನ ನಿತಂಬಿನಿ ಕಮಲಕ್ಕೆ ಮಧ್ವೇಶಾರ್ಪಣಮಸ್ತು. ಡಿಂಗರಿಗನು ನಾ ಜಗದಂಬೆಯ ಪ್ರಾರ್ಥನೆ ಮಧ್ವೇಶಾರ್ಪಣಮಸ್ತು. ಮಧ್ವೇಶಾರ್ಪಣ ಮಧ್ವೇಶಾರ್ಪಣ ಮಧ್ವೇಶಾರ್ಪಣಮಸ್ತು. ಸಂಧ್ಯಾದೇವಿಗೆ ವಂದಿಸುತ್ತಿರುವೆನು ಮಧ್ವೇಶಾರ್ಪಣಮಸ್ತು. ಒಂದಿನ ಬಿಡದೆ ತ್ರಿಕಾಲದಿ ಮಧ್ವೇಶಾರ್ಪಣಮಸ್ತು. ಚಾಮರ ಹಾಕುವೆ ಶ್ರೀ ಮನೋಹರಗೆ ಮಧ್ವೇಶಾರ್ಪಣಮಸ್ತು. ಕೃಷ್ಣನ ಮಲಗಿಸಿ ತೊಟ್ಟಿಲ ತೂಗುವೆ ಮಧ್ವೇಶಾರ್ಪಣಮಸ್ತು. ಶ್ರೀಪತಿ ತೊಟ್ಟಿಲ ಈ ಪರಿ ತೂಗುವೆ ಮಧ್ವೇಶಾರ್ಪಣಮಸ್ತು. ಗುರು ಪುಷ್ಕರ ಮುನಿ ಸುರದ್ವಾರದಿ ಮಧ್ವೇಶಾರ್ಪಣಮಸ್ತು. ಕರ್ಮವು ಶಿರಿ ಎಂದು ಹರಿಗರ್ಪಿಸುವೆ ಮಧ್ವೇಶಾರ್ಪಣಮಸ್ತು. ರಾಸಚರಣಕ್ಕೆ ನಾಶಿರ ಬಾಗುವೆ ಮಧ್ವೇಶಾರ್ಪಣಮಸ್ತು. ಮಧ್ವೇಶಾರ್ಪಣ ಮಧ್ವೇಶಾರ್ಪಣ ಮಧ್ವೇಶಾರ್ಪಣಮಸ್ತು. ಮಧ್ವೇಶಾರ್ಪಣ ಮಧ್ವೇಶಾರ್ಪಣ ಮಧ್ವೇಶಾರ್ಪಣಮಸ್ತು. ವಂದಿಸುವೆನು ಗೋವಿಂದನ ಚರಣಕ್ಕೆ ಮಧ್ವೇಶಾರ್ಪಣಮಸ್ತು. ಮಧ್ವೇಶಾರ್ಪಣ ಮಧ್ವೇಶಾರ್ಪಣ ಮಧ್ವೇಶಾರ್ಪಣಮಸ್ತು.
ಮಧ್ವೇಶಾರ್ಪಣ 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 ಮಸ್ತು. ಶ್ರೀ ಹ್ರೀಂ ಕ್ಲೀಂ ಕೃಷ್ಣಾಯ ನಮಃ. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಕೃಷ್ಣಾರ್ಪಣಮಸ್ತು. ಕೃಷ್ಣಾಯ ನಮಃ. ಕೃಷ್ಣಾರ್ಪಣಮಸ್ತು. ಕೃಷ್ಣಾಯ ನಮಃ. ಕೃಷ್ಣಾರ್ಪಣಮಸ್ತು. ಶ್ರೀ ಕೃಷ್ಣಾರ್ಪಣಮಸ್ತು. ಕೃಷ್ಣಾರ್ಪಣಮಸ್ತು. ಇಷ್ಟು ಇದು ನೋಡ್ರಿ, ನಾವು ಯಾವ ಸ್ಪೆಷಲಿ ಅಂದ್ರೆ ಏಕಾದಶಿ ದಿವಸ ಬಹಳ ರಂಗೋಲಿ ಹಾಕಿರ್ತೀವಿ. ಏಕಾದಶಿ ದಿವಸ ಬಹಳ ರಂಗೋಲಿ ಮತ್ತು ಏಕಾದಶಿ ಉಪವಾಸ ಇಷ್ಟು ಮಾಡಿರ್ತೀವಿ. ಅದಕ್ಕೆ ಈ ಸೇವೆ ನಾವು ಮಾಡಿದ್ದ ಕರ್ಮವನ್ನ ಕಳ್ಕೊಳ್ಳಿಕ್ಕೆ, ಯಾವುದೋ ಫಲವನ್ನ ಅಪೇಕ್ಷಿಸದೆ ನಾವು ಮಾಡಿದ ಕರ್ಮಗಳನ್ನು ನಮ್ಮನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ, ಒಳ್ಳೆಯ ಸತ್ಕಾರ್ಯವನ್ನು ಮಾಡಲಿಕ್ಕೆ ದೇವ್ರದ್ದು ಇದೊಂದು ಅವಕಾಶ ರೀ. ಈ ಕಲಿಯುಗದೊಳಗೆ ನಾವು ಹಂಗೆ ವಿಚಾರ ಮಾಡಿ ನೋಡಿದ್ರೆ ಈ ಏಕಾದಶಿ ಅನ್ನೋ ವ್ರತ ಅದಲ್ರಿ, ನಮಗೆ ದೇವ್ರು ಕೊಟ್ಟ ಕೊಡುಗೆ. ಅದನ್ನ ನಾವು ನಮ್ ಎಲ್ಲಾರಿಂದೂ ಅದ. ಇದು ಬರೀ ದೇವರಿಂದ, ದೇವ್ರದ್ದು ಇದು ಏಕಾದಶಿ ದೇವ್ರನ್ನ ಧಾರ್ಮಿಕವಾಗಿ ಮಾಡೋರು ಇದಕ್ಕೆ ಬಹಳ ಅರ್ಥಪೂರ್ಣ ಅದ. ಆಮೇಲೆ ಸೈಂಟಿಫಿಕ್ ಆಗಿಯೂ ಕೂಡ ಅಷ್ಟ ನಮ್ಮ ಬಾಡಿಗೆ ಇದು ಆರೋಗ್ಯಕರ. ನಾವು ಹೆಲ್ದಿ ಆಗಿರ್ಬೇಕು, ಯಾವುದೇ ರೋಗ ರುಜಿನಗಳು ಇರಬಾರ್ದು ಅಂತಂದ್ರೆ ಈ ಏಕಾದಶಿ ಆರೋಗ್ಯಕರವಾಗಿದ್ದವರು ಏಕಾದಶಿ ವ್ರತವನ್ನು ದಯಮಾಡಿ ನನ್ನ ಕಡೆಯಿಂದ ಕಟ್ ಏಕಾದಶಿ ನೀರು ಕುಡಿಲಾರ್ದೇನೂ ಮಾಡ್ರಿ. ಯಾಕಂದ್ರೆ ನಿಮ್ಮ ಆರೋಗ್ಯ. ಆದ್ರೆ ಕೆಲವೊಬ್ರಿಗೆ BP sugar ಅಂಥವೇನು ಪ್ರಾಬ್ಲಮ್ ಇರ್ತಾವ, ಅವ್ರಿಗೆ ಇದು ಅಲ್ಲ ನಾ ಹೇಳಲಿಕ್ಕತ್ತದ್ದು. ಅಂಥವ್ರು ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ಊಟ ಮಾತ್ರ ಮಾಡಬೇಡ್ರಿ, ಹಣ್ಣು ಹಾಲು ಇಂಥವು ಏನು ತೊಗೊಂಡು ಮಾಡ್ತೀರಿ ಮಾಡ್ರಿ. ಆದ್ರೆ ಆರೋಗ್ಯವಂತರಿದ್ದವರು, ಯಾವುದೇ ಡಿಸೀಸು ಯಾವುದೇ ಟ್ಯಾಬ್ಲೆಟು ಇವೇನೂ ಇರಲಾರ್ದವರು ಏಕಾದಶಿ ವ್ರತ ಮಾಡ್ರಿ ಅಂತ ನನ್ನ ಕಡೆಯಿಂದ ಇವತ್ತೊಂದು ಸಜೆಷನ್ ರೀ. ಮತ್ತು ಇನ್ನೊಂದು, ಈಗ ನಾವು ಅಂದ್ವಲ್ಲ, ಮಧ್ವೇಶಾರ್ಪಣ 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 ಮಸ್ತು, ಶುದ್ಧ ಶ್ರುತಿ ಪದ್ಧತಿ ನಡೆಸುವೆ ಮಧ್ವೇಶಾರ್ಪಣ ಮಸ್ತು. ಎಷ್ಟು ಒಂದೊಂದು ನುಡಿಯು ಎಷ್ಟು ಅರ್ಥಪೂರ್ಣವಾಗಿದೆ. ಆಮೇಲೆ ನಾವು ಇವತ್ತು ಇಷ್ಟು ರಂಗೋಲಿ, ಎಷ್ಟು ಭಕ್ತಿಯಿಂದ ಪೂಜೆ ಎಲ್ಲ ಮಾಡಿರ್ತೀವಿ, ಎಲ್ಲಾನು ದೇವರಿಗೆ ಮುಟ್ಲಿ ಅಂತ ತಿಳ್ಕೊಂಡು ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಅರ್ಘ್ಯ ಕೊಡೋದು ಮರಿಬೇಡ್ರಿ. ಯಾಕಂದ್ರೆ ಏಕಾದಶಿ ರಂಗೋಲಿ, ಈ ಚಾತುರ್ಮಾಸ ರಂಗೋಲಿ ಅರ್ಘ್ಯ ಬಹಳ ಇಂಪಾರ್ಟೆಂಟ್. ಅದು ಕತಿ ಒಳಗ ಬರ್ತದ್ರಿ. ಅರ್ಘ್ಯ ಕೊಟ್ಟದ್ದು ಹಳ್ಳಾಗಿ ನಿಂತು ಅಂದ್ರೆ ನಾವು ದಿನಾ ಒಂದು ಇಷ್ಟೇನ್ ಕೊಟ್ಟಿರ್ತೀವಿ ಅದು ದೊಡ್ಡ ಹಳ್ಳಾಗ್ತಂದ್ರೆ ಹನಿ ಹನಿ ಕೂಡಿದ್ರೆ ಹಳ್ಳ. ಅದಕ್ಕೆ ನಾವು ಏನೂ ಅಪೇಕ್ಷೆ ಮಾಡಬಾರ್ದು. ನಾವು ನಮ್ಗೆ ಏನು ಕೊಡಬೇಕು ಏನು ಕೊಡಬಾರ್ದು ದೇವರಿಗೆಲ್ಲ ಗೊತ್ತಿರ್ತದೆ. ನಾವು ಮಾಡುವ ಕೆಲಸ ಸತ್ಕಾರ್ಯ, ನಮ್ಮ ಭಕ್ತಿ ಭಾವ ಶ್ರದ್ಧಾ ಭಕ್ತಿ. ಅದಕ್ಕೆ ನಾವು ಇನ್ನೊಬ್ಬರಲ್ಲಿ ಕೊಂಕನ್ನ ಹುಡುಕ ಮೇನ್ ನಮ್ದು ಏನು ಗುಡ್ ಟ್ಯಾಬ್ಲೆಟ್, ಒಂದು ಟ್ಯಾಬ್ಲೆಟ್ ನಾವು ತಗೋಬೇಕ್ರಿ. ಯಾವ್ದು ಟ್ಯಾಬ್ಲೆಟ್, ಯಾವ ಗುಳಿಗೆ, ಇನ್ನೊಬ್ಬರಲ್ಲಿ ಇರುವ ಕೊಂಕನ್ನು ತೆಗಿಲಾರ್ದೆ ಅವರಲ್ಲಿರುವ ಒಳ್ಳೆ ಗುಣವನ್ನ ಕ್ಯಾಚ್ ಮಾಡುದು. ಇದು ಒಂದೇ ಟ್ಯಾಬ್ಲೆಟ್ ತಗೋಬೇಕು ನೋಡ್ರಿ. ನಾವ್ ಇವತ್ತು ಆರೋಗ್ಯವಂತರಾಗಿರ್ಬೇಕು, ಇವತ್ತು ನಾವು ನಮ್ಮ ಜೀವನದೊಳಗೆ ಮುಂದೆ ಬರಬೇಕು ಅಂತಂದ್ರೆ ಒಂದೇ ಒಂದೇ ಟ್ಯಾಬ್ಲೆಟ್, ಅದೇ ಒಂದು ಇನ್ನೊಬ್ಬರಲ್ಲಿರುವ ಮಿಸ್ಟೇಕ್ಸ್, ಫೈಂಡಿಂಗ್ ಮಿಸ್ಟೇಕ್ ಅದಲ್ಲ, ಈಗ ಬಹಳ ಆಗ್ಬಿಟ್ಟದ್ರಿ. ಅದನ್ನ ಬಿಟ್ಟು ಬಿಡುಣ್ರಿ ಇವತ್ತಿಗೆ. ಆದ್ರೆ ಎಲ್ಲರಲ್ಲೂ ಇರ್ತದ, ಕಾಣಿಸ್ತಿರ್ತದ. ಕಾಣಿಸಿದ್ದು ನಮಗ ಬೇಡ. ಆದ್ರೆ ನಮ್ಮಲ್ಲಿ ಅವರಲ್ಲಿ ಏನು ಒಳ್ಳೆ ಗುಣ ಅದ, ಅದನ್ನ ನಮ್ಮಲ್ಲಿ ಅದನ, ಇದು ಒಂದೇ ನೋಡ್ಕೊಳ್ಳೋಣ, ಇದು ನಮ್ಮಲ್ಲಿ ಅದನ, ಹಾ, ಅವಾಗ ಗೊತ್ತಾಗ್ತದ ನನಗೇನೂ ಗೊತ್ತಿಲ್ಲ ಅನ್ನೋದು ಅವಾಗ ನನಗೆ ಗೊತ್ತಾಗ್ತದೆ. ನಾ ಇನ್ನೊಬ್ಬರಲ್ಲಿ ಯಾವಾಗ ನಾವು ಇವರಲ್ಲಿ ಇದು ಒಳ್ಳೆ ಗುಣ ಅದ, ನನ್ನಲ್ಲಿ ಅದನ ಅಂತ ಒಂದ ಪ್ರಶ್ನೆ ಮಾಡ್ಕೊಂಡ್ಬಿಟ್ರೆ ನಮ್ಮ ಮನಸ್ಸಾಕ್ಷಿ ಅಂತ ಒಳಗೆ ಒಂದು ದೇವ್ರ ಇರ್ತದಲ್ರಿ. ಆ ದೇವ್ರ ನಾವೇನ್ ಮಾಡ್ಬಿಡ್ತೀವಿ, ಮುಚ್ಚಿ ಮುಚ್ಚಿ ಹಾಕ್ಬಿಡ್ತೀವಿ. ಬರೇ ಇನ್ನೊಬ್ಬರಲ್ಲಿ ಮಿಸ್ಟೇಕ್ಸ್ ಯಾವಾಗ ನಾವು ಫೈಂಡ್ ಮಾಡ್ತೀವಿ, ನಮ್ಮ ಮನಸ್ಸಾಕ್ಷಿ ಅನ್ನೋ ಒಂದು ಒಳ್ಳೇದು ಒಂದು ದೇವ್ರದಲ್ರಿ, ಅದನ್ನ ಮುಚ್ಚಿ ಹಾಕ್ಬಿಟ್ಟಿವಿ ನಾವು. ಅದಕ್ಕೆ ನಾವು ಯಾವಾಗ ನಮ್ಮನ್ನ ಕ್ವಶನ್ ಕೇಳ್ತೀವಿ, ಆ ದೇವರು ಒಂದು ಒಳ್ಳೆತನ ಅದಲ್ರಿ ಹೊರಗೆ ಬರ್ತದ. ಹಾ, ಈ ಗುಣ ನನ್ನಲ್ಲಿ ಇಲ್ಲ, ನಾ ಆದಷ್ಟು ಆ ಗುಣವನ್ನ ತಗೋಬೇಕು ಅಂತ ಹೇಳಿ. ನೀವು ಯಾರ್ಯಾರು ಏಕಾದಶಿ ಮಾಡ್ರಿ ಮತ್ತೆ ಕಮೆಂಟ್ ಮಾಡಿ ತಿಳಿಸ್ರಿಪ್ಪ ಇವತ್ತ. ಈಗ ನಿನ್ನೆ ರೀ ನಾ ಸ್ಕೂಲಿಗೆ ಹೋಗ್ಬೇಕಾದ್ರೆ ಒಂದು ಸೋಡಾ, ಅದನ್ನು ನಮ್ಮ ಮನೆಯವರು ಎಲ್ಲೋ ನೋಡ್ಯಾರಂತ್ರಿ, ಯೂಟ್ಯೂಬ್ನಾಗೆ ನೋಡ್ಯಾರಂತ್ರಿ, ಅದನ್ನು ಹೇಳಿದರು, ಇದನ್ನೇನದ ನೀನು ಹಾಕಿ ನೋಡು ಕ್ಲೀನ್ ಆಗ್ತಾವಂತ ಹೇಳಿ. ನೋಡೋಣ ಅಂತ ತಿಳ್ಕೊಂಡು ಸಕ್ಸಸ್ ಆದ್ರೆ ನಿಮ್ಗೆ ತೋರ್ಸೋಣ ಅಂತ ಅನ್ಕೊಂಡೆ. ಬೇಡ ಬೇಡ ಒಮ್ಮೆ ವಿಡಿಯೋ ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ಮಾಡ್ಲಿಕತ್ತೀನಿ ರೀ. ನಿನ್ನೆ ಸ್ಕೂಲಿಗೆ ಹೋಗ್ಬೇಕಾದ್ರಿ ಅದು ಲೇಮನ್ ಸೋಡಾ ನೋಡ್ರಿ, ಲಿಂಬು ಸೋಡಾ ಅಂತ ಹೇಳ್ತಾರ. ಆ ಸೋಡಾ ತರುವುದು, ನೀರೊಳಗೆ ಹಿಂಗೆ ಹಾಕುವುದು, ಮತ್ತೇನು ಉಪಕರಣ ಇರ್ತಾವ ಅದ್ರೊಳಗೆ ಮುಳುಗಿಸಿಟ್ಟೆ. ಮತ್ತು ಆ್ಯಕ್ಚುಲಿ ನಿನ್ನೆ ಸಾಯಂಕಾಲ ಒಂದಿಷ್ಟು ತಿಕ್ಕಬೇಕು ಅನ್ಕೊಂಡೆ, ಟೈಮ್ ಸಿಗಲಿಲ್ಲ. ಅದಕ್ಕೆ ಇವತ್ತು ಹೆಂಗೂ ಏಕಾದಶಿ ಅದ್ರಿ, ಚಲೋ ಆಯಿತು. ಅದಕ್ಕೆ ಈಗ ನಾವು ನಮ್ಮ ಮನೆ ಉಪಕರಣೆ ತಿಕ್ಕೋತ ಒಂದು ದೇವರ ನಾಮಸ್ಮರಣೆ ಮಾಡೋಣಂತ್ರಿ. ನಿಮಗೆಲ್ರಿಗೂ ಇಷ್ಟವಾದ್ದು ಮತ್ತು ಸಾಕಷ್ಟು ಸರಿ ನೀವು ಕೇಳಿರಿ, ಹೇಳ್ರಿ ಮೇಡಮ್ ಇದು ಹಾಡು ಅಂತ ಹೇಳಿದ್ರಿ, ಅದಕ್ಕೆ ಹಾಡ್ಲಿಕತ್ತೀನಿ ರೀ. ಹರಿ ಹರಿ ಗೋವಿಂದ ರಂಗಯ್ಯ, ಹರಿ ಹರಿ ಗೋವಿಂದ, ಅಚ್ಯುತನ ಕತೆ ಕೇಳದ ಕಿವಿಗಳು, ಬಚ್ಚಲದೊಳಗಿನ ಮಚ್ಚದ ಕಿವಿಗಳು, ಅಚ್ಯುತನ ಕತೆ ಕೇಳದ ಕಿವಿಗಳು, ಬಚ್ಚಲದೊಳಗಿನ ಮಚ್ಚದ ಕಿವಿಗಳು, ತುಚ್ಛವಾರ್ತೆಯನೆ ಕೇಳುವ ಕಿವಿಗಳು, ತುಚ್ಛವಾರ್ತೆಯನೆ ಕೇಳುವ ಕಿವಿಗಳು, ಬಚ್ಚಲ ಕುಣಿಗಳು ರಂಗಯ್ಯ, ಹರಿ ಹರಿ ಗೋವಿಂದ ರಂಗಯ್ಯ, ಹರಿಮೂರ್ತಿಯನೇ ನೋಡದ ಕಣ್ಣು, ಕೆಲಸಕ್ಕೆ ಬಾರದ ಹೊರಸಿನ ಕಣ್ಣು, ಹರಿಮೂರ್ತಿಯನೇ ನೋಡದ ಕಣ್ಣು, ಕೆಲಸಕ್ಕೆ ಬಾರದ ಹೊರಸಿನ ಕಣ್ಣು, ಬಾರಿ ಬಾರಿಗೂ ಬೀಳುವ ಮಣ್ಣು, ಬಾರಿ ಬಾರಿಗೂ ಬೀಳುವ ಮಣ್ಣು, ನವಿಲಿನ ಗರಿ ಕಣ್ಣೋ ರಂಗಯ್ಯ, ಹರಿ ಹರಿ ಗೋವಿಂದ ರಂಗಯ್ಯ.
ಹರಿನೈವೇದ್ಯಕ್ಕೆ ಹರವಿಯ ಸೊಪ್ಪು, ಮಕ್ಕಳಿಗಾಕಲು ಪಾಯಸ ತುಪ್ಪ. ಹರಿನೈವೇದ್ಯಕ್ಕೆ ಹರವಿಯ ಸೊಪ್ಪು, ಮಕ್ಕಳಿಗಾಕಲು ಪಾಯಸ ತುಪ್ಪ. ಪುರಂದರ ವಿಠಲನೆ ಪಾಡುತ್ತಿರಪ್ಪ, ಪುರಂದರ ವಿಠಲನೆ ಪಾಡುತ್ತಿರಪ್ಪ, ಬೇಡಿದ ವರಗಳ ಕೊಡುವ ತಿಮ್ಮಪ್ಪ. ಹರಿ ಹರಿ ಗೋವಿಂದ ರಂಗಯ್ಯ, ಹರಿ ಹರಿ ಗೋವಿಂದ. ನೋಡಿದ್ರಲ್ಲ ಮತ್ತು ಕೇಳಿದ್ರಲ್ಲ, ಈ ಹಾಡು ಖರೀನೇ ನೋಡ್ರಿ, ಎಷ್ಟು ಅರ್ಥಪೂರ್ಣವಾಗ್ಯದ ನೋಡ್ರಿ. ಈ ಹಾಡು ನೀವು ಒಂದೊಂದೇ ಸ್ಟಾನ್ಸ ಕೇಳ್ರಿ, ಎಷ್ಟು ಅರ್ಥಪೂರ್ಣ ಅದ ನೋಡ್ರಿ. ನಾವು ಇವನ್ನೆಲ್ಲ ನಮ್ಮ ಕೈಲಿ ಆದದ್ ಮಾಡುದ್ರಿ, ಎಲ್ಲಾನೇ ಮಾಡ್ಬೇಕಂತ ಇಲ್ಲ. ಯಾಕಂದ್ರೆ ನಾವು ಜಾಬ್ ಮಾಡ್ತಿರ್ತೀವಿ, ನಮ್ಮ ಕೈಲಿ ಆದಷ್ಟು ಮಾಡೋದ್ರಿ. ಪ್ರಯತ್ನ ಮಾಡಿದ್ರೆ ಎಲ್ಲಾನೇ ಆಗ್ತಿರ್ತದ. ಬರೀ ನಮಗಾಗಿ ಬಡ್ದಾಡ್ತೀವಿ. ನಾವೊಂದು ಒಳ್ಳೆತನಕ್ಕಾಗಿ ನಮ್ಮಿಂದ ಒಂದು ಚೂರು ನಮಗೆಲ್ಲ ಕೊಟ್ಟ ದೇವರಿಗಾಗಿ ಒಂಚೂರು ಟೈಮ್ ಇಟ್ರೆ ಎಷ್ಟು ಅದರ ಒಳಗೆ ಸಿಗುವಂಥ ಆನಂದ ಕೋಟಿ ಕೊಟ್ಟರು ಸಿಗಂಗಿಲ್ಲ ನೋಡ್ರಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲ ಹ್ಯಾಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇದನ್ರಿ, ಇದೇನು ಲಿಂಬು ಸೋಡಾ ಅಂತದಲ್ಲ, ನಮ್ಮ ಮನೆಯವ್ರು ನಾ ಅಂತ ಇಂಥ ಸೋಡಾ ಹೆಸರು ಕೇಳಿದ್ದಿಲ್ರಿ. ಅವರು ಯೂಟ್ಯೂಬ್ನ್ಯಾಗ ನೋಡ್ಯಾರ್ರಿ. ನೋಡಿ, ನಾ ಅದೇಂದು ಯಾವ ಚಾನಲ್ ಹೆಸರರ ಹೇಳ್ರಿ ಮರೆ, ಯಾಕೆ ಅವ್ರು ಹಂಗೆ ನೋಡ್ಕೋತ ಹೋಗ್ಯಾರ್ರಿ. ಅದ್ರೊಳಗೆ ಅದನ್ನು ತೊಗೊಂಡು ಬಂದಾರ್ರಿ. ಇದೇನೋ ರೀ 70 ರುಪೀಸಕ್ಕೆ 50 ಗ್ರಾಮ ಏನೋ ಹೇಳಿದ್ರಿ. ಅದನ್ನ ತೊಗೊಂಡು ಬಂದಾರ, ಪ್ರಯತ್ನ ಮಾಡೋಣ ಅಂತ ತಿಳ್ಕೊಂಡು ಇವತ್ತು ಫಸ್ಟ್ ಪ್ರಯತ್ನ ಮಾಡಿದೆ. ಯಾಕಂದ್ರೆ ನಮ್ಮ ಮನೆ ಒಳಗೆ ದಿನನಿತ್ಯ ಉಪಕರಣೆ ತಿಕ್ಕಿದ್ರೆ ಕ್ಲೀನ್ ಇರ್ತಾವ್ರಿ. ಅದರೊಳಗೂ ನಮ್ಮ ಏನವ ರೀ, ಬೋರ್ ನೀರು ರೀ, ಬೋರ್ವೆಲ್ ನೀರಿಗೆ ಭಾಳ ಜಲ್ದಿ ಕಪ್ಪಾಗ್ತಾವ್ರಿ. ನಾ ಇಷ್ಟು ತಿಕ್ಕಿನಲ್ಲ, ನಾಳೆ ನೀವು ಎರಡ ದಿವ್ಸ ಬಿಟ್ಟು ತೋರಿಸ್ತೀನಿ ನೋಡಕ್ಕಂತ್ರಿ. ಯಾಕಂದ್ರೆ ನಳದ ನೀರಿಗೆ ಕ್ಲೀನಾಗಿ ಶೈನಿಂಗ್ ಬರ್ತಾವ್ರಿ. ಈ ಬೋರ್ ನೀರಿಗೆ ಅಷ್ಟು ಶೈನಿಂಗು ಬರಂಗಿಲ್ಲ ರೀ, ಮತ್ತು ಭಾಳ ಜಲ್ದಿ ಕಪ್ಪಾಗ್ತಾವ್ರಿ. ಅದು ಒಂದು ನಮ್ದು ಅದ ರೀ. ಹಿಂಗಾಗಿ ನಿಮಗೇನು ಅನಿಸ್ತದ, ತಿಕ್ಕಂಗೆ ಇಲ್ಲ ನೀವು ಅಂತ ಅನ್ಸಿರ್ತದೋ ಏನೋ ಪಾಪ, ನೀವು ಕಮೆಂಟ್ ಮಾಡಿ ತಿಳ್ಸಂಗಿಲ್ಲ. ನಾ ಮತ್ತು ನಾ ಏನು ತಿಳ್ಕೊತೀನಿ ಅಂತ ಹೇಳಿ ನನಗೆ ಗುರ್ತದ ರೀ. ನೋಡ್ರಿ, ಇಷ್ಟು ತಿಕ್ಲಿಗತ್ತೀನಿ. ಇವತ್ತೊಂಚೂರು ಏಕಾದಶಿ ದಿವಸ ಒಂದು ಸ್ವಲ್ಪರೇ ನಮ್ಮದು ಬೇರೆ ದಿನನಿತ್ಯ ನೋಡ್ರಿ ನಮ್ಮ ಅಡಿಗೆ ಊಟ ಬರೀ ಇದ್ರಾಗ ಬಡ್ದಾಡ್ತೀವಿ. ಅದಕ್ಕೆ ಒಂಚೂರು ದೇವ್ರ ಸೇವಾ ಆಗಲಿ ಅಂತ ತಿಳ್ಕೊಂಡು ಉಪಗಾರಣೆ ಒಂದು ಇಷ್ಟು ತಿಕ್ಲಿಕತ್ತೀನಿ ರೀ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.